ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತಾ 7ನೇ ತರಗತಿ ಪಾರ್ಟ್ 2 ಪಾಠ 9 ದಿಲ್ಲಿ ಭಾಗ 2 ಒಳಗೆ ಪಾಠ 9 ದಿಲ್ಲಿ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪಾರ್ಟ್ 2. ಮೊದಲನೇದಾಗಿ ಇಲ್ಲಿ ಪದಗಳ ಅರ್ಥಗಳನ್ನು ಬರೆಯಲಾಗಿದೆ. ಅದಕ್ಕೆ ಶಬ್ದಗಳಿಗೆ ಕನ್ನಡದಲ್ಲಿ ಅರ್ಥನ ಬರೆದಿದ್ದೀವಿ. ಅಂದರೆ ಪಾಠನೂ ಕೂಡ ಒಂದು ಬೇಗವಾಗಿ ಅರ್ಥವಾಗುತ್ತೆ ಈ ಥರ ಕನ್ನಡದಲ್ಲಿ ಅರ್ಥನ ಬರ್ಕೊಳ್ಳೋದ್ರಿಂದ. ಪಾಠ ಹೇಳಿದ ಕೂಡಲೇ ಆ ಪಾಠದಲ್ಲಿ ಬರುವಂಥ ಅಕ್ಷರಗಳು, ಶಬ್ದಗಳಿಗೆ ಯಾವ ರೀತಿ ಉಚ್ಚಾರಣೆ ಮಾಡ್ತೀವಿ ಕನ್ನಡದಲ್ಲಿ ಅನ್ನೋಕ್ಕೆ. ಇನ್ನು ಏಕವಾಕ್ಯೊಮ್ಮೆ ಉತ್ತರ ಲಿಖಿ ಅಂತ ಹೇಳಿದ್ದಾರೆ. ಇಲ್ಲಿ ನಾನು ನಿಮಗೆ ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ತೋರಿಸ್ತಾ ಇದ್ದೀನಿ. ನೀವು ಕೂಡ ನೀಟಾಗಿ ಬರ್ಕೊಳ್ಳಿ ಅಂತ ಹೇಳ್ತೀನಿ. ಈ ಸೈಡು ಇಲ್ಲಿಗೆ ಮುಕ್ತಾಯವಾಯಿತು ಒಂದು ದಿಲ್ಲಿ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.